ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತಾ ನಿಮ್ಮ ಮುಂದೆ ಇವತ್ತು ಏನಪ್ಪ ಹೊಸ ವಿಷಯ ತಂದಿರೋದಂತ ನೀವು ಕೇಳ್ಬೋದು. ಮುಲ್ಲಂಗಿ ಚೆಲ್ಲನ ಅಂದ್ಬಿಟ್ಟು ನಮ್ಮ ತೋಟ ಎಲ್ಲ ಸಿದ್ಧ ಮಾಡ್ಕೊಂಡಿದ್ದೀವಿ, ಬೀಜನೂ ತೊಗೊಂಬಂದಿದ್ದೀವಿ. ಇನ್ನೂ ಯಾರೆಲ್ಲ ಫಾಲೋ ಮಾಡ್ತಾ ಇಲ್ಲ ಫಾಲೋ ಮಾಡ್ಕೊಳ್ಳಿ. ಈ ವಿಷಯನೆಲ್ಲ ರೈತರಿಗೂ ಶೇರ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ನಾವು ತಂದಿರೋ ಬೀಜ ಯಾವುದಂದರೆ KTX 1264 F1 hybrid radish seeds ಅಂದ್ಬಿಟ್ಟು ಇದು ತಂದಿರೋದು. ಇದು ಒಂದು ಪ್ಯಾಕೆಟ್ 100 ಗ್ರಾಮು 310 ರೂಪಾಯಿನೂ ಬಿದ್ದಿದೆ. ಒಂದು ಎಕರೆಗೆ 40 ಪ್ಯಾಕೆಟು ಬೇಕು. ಸೊ ಹಾಗಾಗಿ ನಾವು 50 ಪ್ಯಾಕೆಟ್ ತಂದಿದ್ದೀವಿ. ಏನಕ್ಕಪ್ಪ ಅಂದರೆ 1.25 ಎಕರೆ ಬೈಲಿರೋದು. ಅದ್ರ ಜೊತೆಗೆ ನಾವು ಗೊಬ್ಬರನೂ ತಂದಿದ್ದೀವಿ. ಯಾವ ಗೊಬ್ಬರಪ್ಪ ತಂದಿರೋದು? 20-20 13 ಅಂದ್ಬಿಟ್ಟು ಈ ಗೊಬ್ಬರನೂ ತೊಗೊಂಬಂದಿದ್ದೀವಿ. ಇದನ್ನೆಲ್ಲ ಯಾವ ಥರ ಚೆಲ್ಲಬೇಕು ಅಂದ್ಬಿಟ್ಟು ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಗೊಬ್ಬರ ಬೀಜ ಎಲ್ಲ ಯಾವ ಥರ ಚೆಲ್ತಾ ಇದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ನಾವು ಚೆಲ್ಲಿರೋ ಗೊಬ್ಬರ ಬೀಜ ಯಾವ ಥರ ಬಿದ್ದಿದೆ ಅಂದ್ಬಿಟ್ಟು ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು. ಇನ್ನೂ ಯಾರೆಲ್ಲ ಬೀಜ ಮುಲ್ಲಂಗಿ ಬೀಜ ನಾವು ನೋಡಿಲ್ಲ ಅನ್ನೋರಿಗೆ ನಾನು ಮುಲ್ಲಂಗಿ ಬೀಜ ಯಾವ ಥರ ಇದೆ ಅಂತಲೂ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇದೇ ಮುಲ್ಲಂಗಿ ಬೀಜ ಯಾವ ಥರ ಇದೆ ಬೀಜ ಅಂತ ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ಜನ ಏನು ಮಾಡ್ತಾರೆ, ಬೀಜನ ಬೆಡ್ ಹೊಡೆದು ಬೆಡ್ ಮೇಲೆ ಉಳ್ತಾರೆ ಈ ಒಂದೊಂದು ಬೀಜನೇ. ಸೊ ನಾವು ಬಜೆಟ್ ಕನ್ಸರ್ನ್ ಅಂದ್ಬಿಟ್ಟು ನಾವು ಎಲ್ಲ ಚೆಲ್ಬಿಟ್ಟು ಈ ಥರ ಇತ್ತು ನಮ್ಮ ಚೆಲ್ಲಿರೋ ಬಯಲು. ಈಗ ಬೀಜ ಮುಚ್ಚಬೇಕು. ಬೀಜ ಯಾವ ಥರ ಮುಚ್ಚಬೇಕಪ್ಪ ಅಂತ ಹೇಳಿದ್ರೆ, ನೀವು ಒಂದು ಕಲ್ಟಿವೇಟ್ರ್ ಟ್ರ್ಯಾಕ್ಟ್ರಿಂದ ಹೊಡಿದು ಮುಚ್ತೀವಿ. ಆಮೇಲೆ ಇಲ್ಲಾಂದರೆ ಈ ಥರ ಚಿಕ್ಕ ನಮ್ಮದು ಕಲ್ಟಿವೇಟ್ರೆ ಇದೆ, ಅದರಲ್ಲೇ ನೇಗಿಲು ಎತ್ತುಗಳ ಸಹಾಯದಿಂದ ಮುಳುಗಿಸ್ತೀವಿ. ನೋಡ್ತಾ ಇರ್ಬೋದು ಯಾವ ಥರ ಕಲ್ಟಿವೇಟ್ರಲ್ಲಿ ನಾವು ಬೀಜ ಮುಳುಗಿಸ್ತಾ ಇದ್ದೀವಿ ಅಂದ್ಬಿಟ್ಟು. ಸೊ ಹಾಗಾಗಿ ನಾವು ಬೀಜ ಎಲ್ಲ ಮುಳುಗಿಸಿದ್ದು ಆಯಿತು. ಮಾಮ ಅಡುಗೆ ಮಾಡಿ ಊಟ ತಗೊಂಡು ಬಂದೇ ಬಿಟ್ಟರು ತೋಟದ ಹತ್ರ. ಏನಪ್ಪ ಅಡುಗೆ ತಂದಿರೋದು ಅಂದರೆ ಮುದ್ದೆ ಸಾಂಬಾರು ಚೆನ್ನಾಗಿ ತಂದಿದ್ದರು. ಯಾವ ಥರ ತರಕಾರಿ ಇದು, ಇದೇ ನಮ್ಮ ಹಳ್ಳಿ ಜೀವನದ ಸಾರಾಂಶ. ನೋಡಿ, ವೈರ್ಗಳೆಲ್ಲ ಎಳೆದಿದ್ರಿ, ಸ್ಪ್ರಿಂಕ್ಲರ್ ವೈರ್ಗಳು. ಇದಕ್ಕೆ ನೀರು ಕಾಲುವೆ ಹೊಡಿತಾ ಇದ್ದೀವಿ. ನೀರು ಕಾಲುವೆ ಏನಕ್ಕಪ್ಪ ಹೊಡಿಯೋದು ಅಂತ ನೀವು ಕೇಳ್ಬೋದು. ನೀರು ಕಾಲುವೆ ಹೊಡಿಯೋದ್ರಿಂದ ಬೆನಿಫಿಟ್ಸ್ ಏನು ಅಂತ ಹೇಳ್ತೀನಿ, ತಿಳ್ಕೊಳ್ಳಿ. ನೀರು ಕಾಲುವೆ ಹೊಡಿಬೇಕಂದ್ರೆ ಔಷಧಿ ಹೊಡಿಬೇಕಾದ್ರೆ ಓಡಾಡಿಕೆ ಬೀಜ ಎಲ್ಲ ಹುಟ್ಟಿದ್ರೆ ಸತ್ತೋಗ್ಬಿಡುತ್ತೆ. ಅದಕ್ಕೆ ಕಾಲುವೆ ಹೊಡೆದ್ರೆ ಅದೊಂದು ಬೆನಿಫಿಟ್ಟು. ಮತ್ತು ನೀರೆಲ್ಲ ಆಚೆ ಹೋಗೋಕ್ಕೆ ಜಾಸ್ತಿ ಏನಾದರೂ ಮಳೆ ಬಂದರೆ ನೀರು ಆಚೆ ಹೋಗೋಕ್ಕೆ ಯೂಸ್ ಆಗುತ್ತೆ. ಸೊ ಹಾಗಾಗಿ ಇವತ್ತು ನಾವೆಲ್ಲ ಸ್ಪ್ರಿಂಕ್ಲರ್ ಹಾಕೋಕ್ಕೆ ಎಲ್ಲ ಕಡ್ಡಿ ಎಲ್ಲ ಚುಚ್ಚಿ ಹೂಗಳೆಲ್ಲ ಹಾಕಿದ್ವಿ, ಸ್ಪ್ರಿಂಕ್ಲರ್ ಹೂಗಳು. ಆಮೇಲೆ ಅಂತೂ ಇಂತೂ ಟೈಮ್ ಆಗಿತ್ತು, ನೀರು ಹಾಯಿಸೇ ಬಿಟ್ವಿ. 5 ಗಂಟೆ ಆಯಿತು ಸಂಜೆ. ಈ ಥರ ಇತ್ತು ನಾವು ನೀರು ಹಾಕಿದ ಬೈಲು. ನೀರು ಓಡ್ತಾ ಇದೆ, ನೋಡ್ತಾ ಇರ್ಬೋದು ನೀವು, ಅಬ್ಸರ್ವ್ ಮಾಡಿರ್ಬೋದು. ನೋಡಿ ಸ್ನೇಹಿತರೆ, ಯಾವ ಥರ ಮೂವತ್ತು ಮುಳುಗ್ತಾ ಇದೆ. ಸಂಜೆ 5:30 ಆಗೇ ಹೋಯ್ತು. ಅಂತೂ ಇಂತೂ ನೀರು ಹಾಯಿಸೇ ಬಿಟ್ವಿ. ಸೊ ಅಟ್ಲೀಸ್ಟ್ ಒಂದು 3ರಿಂದ 4 ಅವರ್ ಚೆನ್ನಾಗಿ ನೆನೆಸಿ ನೀರನ್ನು ಅಂತ ಹೇಳ್ತಾ ಇಷ್ಟಪಡ್ತೀನಿ. ಈ ಇನ್ಫಾರ್ಮೇಷನ್ ಎಲ್ಲ ರೈತರಿಗೂ ಶೇರ್ ಮಾಡಿ. ಫಾಲೋ ಮಾಡ್ತಾ ಇಲ್ಲ ಫಾಲೋ ಮಾಡ್ಕೊಳ್ಳಿ. ಜೈ ಜವಾನ್ ಜೈ ಕಿಸಾನ್. ಜವಾನ್ ಜೈ ಕಿಸಾನ್. ಏನಪ್ಪ ಇವತ್ತು ವಿಷಯ ಅಂತ ನೀವು ಕೇಳ್ಬೋದು. ಇವತ್ತು ವಿಷಯ ಬಂದು, ನಿನ್ನೆ ನಮ್ಮ ತೋಟದಲ್ಲಿ ಮೂಲಂಗಿ ಹಾಕಿದ್ದೀವಿ, ಚೆಲ್ಲಿ ಬೀಜ ಎಲ್ಲ ಹಾಕಿ ನೀರೆಲ್ಲ ಹಾಕಿದ್ದೀವಿ. ಸೊ ಹಾಗಾಗಿ ಇವತ್ತು ನಮ್ಮ ತೋಟದಲ್ಲಿ ಕಳೆ ಔಷಧಿ ಕೊಡೋಣ ಅಂತ ಬಂದಿದ್ದೀವಿ. ಯಾವುದಪ್ಪ ಕಳೆ ಔಷಧಿ ಕೊಡೋದು, ಏನಕ್ಕಪ್ಪ ಕಳೆ ಔಷಧಿ ಕೊಡೋದು ಅಂತ ನೀವು ಕೇಳ್ಬೋದು. ನಾವು ಹಾಕಿರೋ ಮುಲ್ಲಂಗಿ ತೋಟದ ಬೈಲು ಯಾವ ಥರ ಇದೆ ಅಂತ ನೋಡ್ಬೋದು. ಇದೇ ನಾವು ಹಾಕಿರೋ ಮುಲ್ಲಂಗಿ ತೋಟದ ಬೈಲು. ಮತ್ತು ನಮ್ಮ ಫೀಲ್ಡ್ ಆಫೀಸರ್ ನರೇಶ್ ಅಂತ ಬಂದಿದ್ದಾರೆ ಇವರು. ಸೊ ಇವರು BSc agriculture ಮಾಡ್ತಿದ್ದಾರೆ ಅಂತ ಈಗ. ಸೊ ಹಾಗಾಗಿ ಅವರು ಬಂದು, ಸರ್ ಒಳ್ಳೆಯ ಔಷಧಿನೇ ಕೊಟ್ಟಿದ್ದಾರೆ, ಇದನ್ನೇ ಸ್ಪ್ರೇ ಮಾಡಿ ಅಂತಲೂ ಹೇಳಿದ್ದಾರೆ. ಸೊ ಹಾಗಾಗಿ ಅವ್ರು ಏನೆಲ್ಲ ಔಷಧಿ ತಂದಿದ್ದೀರಿ ಅಂತ ನೋಡಿಸ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೇ ನಾವು ತಂದಿರೋದು ಮುಲ್ಲಂಗಿಗೆ ಕಳೆ ಔಷಧಿ. ನೋಡ್ತಾ ಇದ್ದೀರಲ್ವಾ, ಇದೇ ಔಷಧಿ. ಸೊ ಇದು 100 ಲೀಟರ್ಸ್ಗೆ 1 ಲೀಟರ್ ಔಷಧಿ ಹಾಕ್ಕೊಂಡು ಸ್ಪ್ರೇ ಮಾಡಿದ್ರೆ ಚೆನ್ನಾಗಿ ಕಳೆ ಹೋಗುತ್ತೆ. ಈ ಮಾಹಿತಿ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಎಲ್ಲ ರೈತರಿಗೂ ಇನ್ಫಾರ್ಮೇಷನ್ ಪಾಸ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.